ನನ್ನ ಪ್ರೀತಿಯ ರಚಿತಾ ರಾಮ್ ಅವರು ನಂದವ್ರದ್ದು ಯಾವಾಗಲೂ ಏನೋ ಖುಷಿಗೆ ಆಗ್ತಾ ಇರುತ್ತೆ ಆ್ಯಂಡ್ ಇಬ್ಬರು ಭಾಳ ಪ್ರೀತಿಯಿಂದ ಕೆಲಸ ಮಾಡ್ತಾ ಇದೀವಿ ಅಫ್ಕೋರ್ಸ್ ಮೂರನೇ ಸಿನಿಮಾ ಅಂತಂದರೆ ಎಲ್ಲರೂ ಯೋಚನೆ ಮಾಡಿ ಆ ಪೇರ್ನ ಜನ ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ ಅಫ್ಕೋರ್ಸ್ ಸರ್ ರಚಿತಾ ಅವರು ಅವತ್ತಿಂದ ಇವತ್ತರೆಗೂ ಅದು ಮೆಂಟರ್ ಮಾಡ್ಕೊಂಡು ಬಂದಿದ್ದಾರೆ ಆ್ಯಂಡ್ ಲೇಡೀಸ್ ಸೂಪರ್ ಸ್ಟಾರ್ ಅಂತ ಇಟ್ಟಾಗ ಹೆಸರನ್ನ ಫಸ್ಟ್ ನಾನು ಒಂದು ಮಾತು ಹೇಳಿದೆ ಮಹೇಶ್ಗೆ ಅಫ್ಕೋರ್ಸ್ ಏನು ಅದರಲ್ಲೇನು ತಪ್ಪು ಈಗ ಎಲ್ರಿಗೂ ಗಂಡ್ ಗಂಡು ಮಕ್ಕಳಿಗೆ ಆ ಸೂಪರ್ ಸ್ಟಾರ್ ಈ ಸೂಪರ್ ಸ್ಟಾರ್ ಅಂತ ನಾವು ಕೊಡ್ತೀವಿ ಹೆಣ್ಮಕ್ಳು ಇಡ್ಲಿ ಬಿಡಿ ಇಟ್ಕೊಳ್ಳಿ ಬಿಡಿ ಆ್ಯಂಡ್ ಅದು ಚೆನ್ನಾಗಿರಲಿ ಬಿಡಿ ಅಂತ ನಾನು ಆ ಮಾತನ್ನ ಹೇಳಿದೆ ಅಫ್ಕೋರ್ಸ್ ಅದಕ್ಕೆ ಲೇಡಿ ಸೂಪರ್ ಸ್ಟಾರ್ ಅವ್ರಿಗೆ ಏನಂದ್ರೆ ಆ ಹತ್ತು ವರ್ಷಕ್ಕೆ ಅವ್ರಿಗೆ ಸಿಗಬೇಕಾದಂತ ಗೌರವ ಅದು ಅಂಡ್ ಸಿಕ್ಕಿದೆ ಅದು ಒಳ್ಳೇದಾಗ್ಲಿ ಈ ಮುಖ ನಮ್ಮ ಸಿನಿಮಾ ಮುಖಾಂತರನೇ ಅವ್ರ ಟೈಟ್ಲು ಸದಾ ಕಾಲ ಉಳಿಲಿ ಅಂತ ನಾನು ಹಾರೈಸ್ತೀನಿ ನಾವು ಬಟ್ ಥ್ಯಾಂಕ್ ಯು ಸೋ ಮಚ್ ನಿಮಗೆ ನಿಮ್ಗೆ ಸೀನಿಯರ್

ஒவ்வொரு ஏனில் சும்னை ஆய் முகித்து ஏன